ಸರ್, ಸದ್ಯದ ಸರ್ಕಾರದಲ್ಲಿ ಸಿಎಂ ವಿಚಾರ ಬಹಳಷ್ಟು ಚರ್ಚೆ ಆಗ್ತಿದೆ. ನಾನೇ ಸಿಎಂ ಆಗ್ತೀನಿ ಅಂತಕ್ಕಂಥವ್ರು ರೆಸಾರ್ಟಲ್ಲಿ ಸಭೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಇತ್ತೀಚಿನ ಬೆಳವಣಿಗೆ ಮೂಡ ಹಗರಣ ಸಂಬಂಧಪಟ್ಟಂಗೆ ಸಿಎಂ ಕುರ್ಚಿ ಕೂಡ ಕಂಟಕ ತಂದಿದ್ದೇನೆ.
ಇದು ರಾಜಕಾರಣ. ರಾಜಕಾರಣ ಹೀಗೆ, ಎಲ್ಲವೂ ಸರಿ ಇದೆ, ಎಲ್ಲವೂ ಗಟ್ಟಿಯಾಗಿದೆ, ಎಲ್ಲವೂ ಸ್ಟೇಬಲ್ ಆಗಿದೆ ಅಂತ ಅಂತಾನೆ ಒಳಗಡೆಯಿಂದನೇ ದೋಣಿಗೆ ತೂತು ಕೊರೆಯೋ ಕೆಲಸಗಳು ಮಾಡದೆ ರಾಜಕಾರಣ. ನಾವು ಕರ್ನಾಟಕದ ಇತಿಹಾಸವನ್ನು ನೋಡಿದಾಗ ಅತ್ಯಂತ ಬಲಿಷ್ಠ ಮುಖ್ಯಮಂತ್ರಿಗಳ ಸಂದರ್ಭದಲ್ಲಿ ಹೆಂಗಾಯ್ತು ಅನ್ನೋದು ನೋಡ್ತೀವಿ. ವೀರೇಂದ್ರ ಪಾಟೀಲರು ಭಾಳ ಬಲಿಷ್ಠ ಮುಖ್ಯಮಂತ್ರಿಗಳಿದ್ದರು. ರಾತ್ರೋರಾತ್ರಿ ಎಲ್ಲ ಶಾಸಕರು ಬದಲಾವಣೆ ಆದರು. ಮುಂದೆ ದೇವರಾಜ್ ಅರಸರು ಅಂತ ಎರಡನೇ ಬಾರಿ ತಮ್ಮ ಸ್ವಂತ ಶಕ್ತಿ ಮೇಲೆ ಆಯ್ಕೆಯಾಗಿ ಮುಖ್ಯಮಂತ್ರಿಯಾಗಿದ್ದರು. ರಾತ್ರೋರಾತ್ರಿ ಬದಲಾವಣೆ ಮಾಡಿ ಗುಂಡೂರಾವರು ಮುಖ್ಯಮಂತ್ರಿ ಆದರು. ಬಂಗಾರಪ್ಪ ಅವರು 183 ಶಾಸಕರಿದ್ದರು ಕಾಂಗ್ರೆಸ್ಸಲ್ಲಿ, ಆವಾಗಲೂ ಕೂಡ ಬದಲಾವಣೆ ಮಾಡಿದರು. ಹೀಗೆ ಇದು ರಾಜಕಾರಣದಲ್ಲಿ ನಡೀತಾ ಇದೆ. ರಾಜ್ಯ ಸರ್ಕಾರ ಇವತ್ತು ಕಳೆದ ಒಂದೂವರೆ ವರ್ಷದಲ್ಲಿ ಏನೇ ಪರ್ಫಾರ್ಮೆನ್ಸ್ ಮಾಡದಿರೋ ಕಾರಣದಿಂದ ಜನ ಅಂತೂ ಭ್ರಮ ನಿರಸನಗೊಂಡಿದ್ದಾರೆ. ಅದರ ಜೊತೆಗೆ ಆಡಳಿತ ಪಕ್ಷದ ಶಾಸಕರು ಕೂಡ ಭ್ರಮ ನಿರಸನಗೊಂಡಿದ್ದಾರೆ. ಇದು ಕೂಡ ಒಂದು ಪ್ರಮುಖ ಕಾರಣ. ಹೀಗಾಗಿ ಇವತ್ತು ಕಾಂಗ್ರೆಸ್ಸಿನಲ್ಲಿ ಆಂತರಿಕವಾಗಿ ಗೊಂದಲ ಸೃಷ್ಟಿಯಾಗಿದೆ ಮತ್ತು ಮುಖ್ಯಮಂತ್ರಿಗಳ ಕುರ್ಚಿ ಅಲ್ಲಾಡ್ತಾ ಇದೆ ಅನ್ನುವಂಥ ಭಾವ ಇವತ್ತು ಅಲ್ಲಿ ಬಂದಿದ್ದರಿಂದ ಯಾರ್ಯಾರು ಅಲ್ಲಿ ಕುರ್ಚಿಯಲ್ಲಿ ಕೂತ್ಕೋಬೇಕನ್ನುವಂಥ ಮನದಾಳದ ಇಷ್ಟು ವರ್ಷದ ಆಸೆ ಇವತ್ತು ಹೊರಹೊಮ್ತಾ ಇದೆ. ಅದಕ್ಕೆ ರಾಜಕಾರಣ ನಡೀತಾ ಇದೆ. ಇದು ಸಹಜ ಪ್ರಕ್ರಿಯೆ.
ಆರ್.ವಿ.
ಈಗ ಮೂಡ ಹಗರಣದಲ್ಲಿ ಏನಾದರೂ ಸಿಎಂ ಅವರು ಜೈಲಿಗೆ ಹೋಗ್ತಾರೆ?
ದೇಶಪಾಂಡೆ ಅವರು ರೇಸ್ನಲ್ಲಿದ್ದಾರೆ ಸರ್ ಇವಾಗ.
ಹಾಂ, ನಾನು ಯಾವುದನ್ನು ಕೂಡ ಭವಿಷ್ಯ ಹೇಳೋದಲ್ಲ.
ಮೂಡ ಹಗರಣದಲ್ಲಿ ಏನಾದ್ರು ಜೈಲಿಗೆ ಹೋಗ್ತಾರೆ ಸಿಎಂ?
ಆ ಥರ ಒಬ್ಬ ಜವಾಬ್ದಾರಿ ಮಾಜಿ ಮುಖ್ಯಮಂತ್ರಿಗೆ ಹಂಗೆಲ್ಲ ಮಾತಾಡೋಕ್ಕಾಗಲ್ಲ. ಕಾನೂನು ತನ್ನ ಪ್ರಕ್ರಿಯೆ ಮಾಡ್ತಾರೆ.
ಅಲ್ಲ, ಒಳಗಡೆ ಇರೋರೇ ದೋಣಿ ಕೊರಿತಾ ಇದ್ದಾರೆ ಅಂತಂದ್ರೆ ಕಾಂಗ್ರೆಸ್ನಲ್ಲಿ ಕೂಡ ನಡೀತಾ ಇದ್ದಾನ ಅಂತ.
ಅದನ್ನೇ ಮತ್ತೆ ಹೇಳ್ತಾ ಇರೋದು. ಮತ್ತೆ ಯಾರ ಬಗ್ಗೆ ಹೇಳಿದೆ ನಾನು?
ಸರ್, ಈಗ ಆರ್.ವಿ. ದೇಶಪಾಂಡೆ ಅವರು ನಾನು ಸಿಎಂ ರೇಸ್ನಲ್ಲಿದ್ದೇನೆ ಅಂತ ಹೇಳ್ತಿದ್ದಾರೆ ಸರ್.
ಅದು ಅವ್ರ ಹಿರಿಯರಪ್ಪ, ಅವ್ರ ಬಗ್ಗೆ ನನಗೆ ವ್ಯಾಖ್ಯಾನ ಮಾಡುವಷ್ಟು ನಾನು ಭಾಳ ಸಣ್ಣವನು ಅನ್ಬೋದು ಮುಂದೆ. ಆದರೆ ದೇಶಪಾಂಡೆ ಅವರು ಹಂಗೆ ಹೇಳಿದ್ದಕ್ಕೆ ಕಾರಣ ಏನೂ ಗೊತ್ತಿಲ್ಲ. ದೇಶಪಾಂಡೆ ಅವರು ಹೇಳಿದ ಮೇಲೆ ಅಲ್ಲಿ ಕಾಂಗ್ರೆಸ್ನಲ್ಲಿ ಹಲವಾರು ಪ್ರತಿಕ್ರಿಯೆ ಬಂದಿದೆ. ಅದೇ ಸಾಕ್ಷಿ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ.
ಸರ್, ಈಗ ಒಂದು ಕಡೆ ಈಗ ಮೂಡ.